ಇಶ್ಯೂಗಳು ಗೊತ್ತಿಲ್ಲ ಸರ್ ನಮಗೆ, ಏನು ಮಾಡಬೇಕು ನಾನು? ಒಂದು ಮಾರ್ಕ್ಸು ಕೂಡ ಹೋಗಬಾರ್ದು ಅಂದರೆ ಏನು ಮಾಡಬೇಕು ಗೊತ್ತಾ? ಸಿಂಪಲ್ ಗೈಸ್, ಇಲ್ಲಿ ಕೇಳಿ. ಬಹಳ ಕಡಿಮೆ ಇದು, ಬಹಳ ಕಡಿಮೆ. ಇದು ಏನಿದೆಯಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಅಂತ. ಇದು ಸ್ವಲ್ಪ ಹೆಚ್ಚು ಕಡಿಮೆ, ಇದು ಪೂರ್ತಿ ಹೆಚ್ಚು ಅಂತ. ಹೀಗೆ ಅರ್ಥ ಆಯ್ತಾ? ಹಲೋ ಸ್ನೇಹಿತರೆ, ಇಲ್ಲಿ ನಾನು ಕಾಲಾನುಕ್ರಮ ರೆಡಿ ಮಾಡಿದ್ದೇನೆ. ಆ್ಯಸ್ ಪರ್ 2024 ನೀಲಿ ನಕ್ಷೆ ಪ್ರಕಾರ, ಈ ಒಂದು ಬ್ಲೂ ಪ್ರಿಂಟ್ ಪ್ರಕಾರ ನಾನು ನಿಮಗೆ ಕ್ರೊನಾಲಜಿಕಲ್ ಆರ್ಡರ್, ಆಯಿತಾ, ಕಾಲಾನುಕ್ರಮ ರೆಡಿ ಮಾಡಿದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪೂರ್ತಿ ಕೊನೆವರೆಗೆ ನೋಡಿ, ನಿಮಗೆ ಕಾಲಾನುಕ್ರಮದಲ್ಲಿ 4 ಮಾರ್ಕ್ಸ್ ಬರುತ್ತೆ. ಇಲ್ಲಿ ನೋಡಿ, ನಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ನಮಗೆ ನೀಲಿನಕ್ಷೆಯನ್ನು ಪ್ರಕಟಣೆ ಮಾಡಿದ್ದಾರೆ ನೋಡಿ. ಯಾವ ಅಧ್ಯಾಯ ಮೇಲೆ ನಿಮಗೆ ಕಾಲಾನುಕ್ರಮ ಕೇಳಲಾಗೋದು ಅಂತ ಹೇಳಿದ್ದಾರೆ ಅವರು. ಗುಪ್ತಾಸ್ ಮೇಲೆ, ಅದೇ ರೀತಿ ಮರಾಠ ಚಾಪ್ಟರ್ ಮೇಲೆ, ಅದೇ ರೀತಿ ಯಾವುದು ಕರ್ನಾಟಕ ಏಕೀಕರಣ ಚಾಪ್ಟರ್ ಮೇಲೆ ನಿಮಗೆ ಟೋಟಲ್ ನಿಮಗೆ 4 ಅಂಕದ ಈ ಒಂದು ಕಾಲಾನುಕ್ರಮ ಆಗಿರುತ್ತೆ 2024ಗೆ. ನೋಡಿ, ಕಾಲಾನುಕ್ರಮ ನಿಮಗೆ 4 ಅಂಕದ ಈ ಒಂದು ಪ್ರಶ್ನೆ ಆಗಿರುತ್ತೆ. ಇಲ್ಲಿ ಏನು ಕೊಟ್ಟಿದ್ದೇನಲ್ಲ, ಇದು ಕಾಲಾನುಕ್ರಮವಾಗಿಲ್ಲ, ಇದು ಯಾವ ಅಧ್ಯಾಯ ಮೇಲೆ ಎಷ್ಟು ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದೇನೆ. ನೀವು ಕನ್ಫ್ಯೂಸ್ ಆಗೋಕೆ ಹೋಗಬೇಡ್ರಿ, ಇದೇ ಅನ್ಕೊಂಡು ಭಯಾಟ್ ಮಾಡೋಕೆ ಹೋಗಬೇಡ್ರಿ, ಆಯಿತಾ? ಇಲ್ಲಿ ನಾನು ನಿಮ್ಗೆ ಹೇಳ್ತೇನೆ, ಇಲ್ಲಿ ವೇಟ್ ಮಾಡಿ ಒಂದು ನಿಮಿಷ, ನಿಮಗೆ ಒಂದು ಪ್ರಶ್ನೆ ತೋರಿಸ್ತೀನಿ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಆಗಿರುತ್ತೆ ಇದು, ಆಯಿತಾ? ಇಲ್ಲಿ ನೋಡಿ, ಇದು 2024 ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಇವಾಗ ಇಲ್ಲೊಂದು ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಇಶ್ಯೂ ಕೂಡ ನಿಮಗೆ ಕೊಟ್ಟಿದ್ದೇನೆ. ಈ ಒಂದು ಕಾಲಾನುಕ್ರಮ ಹೇಗೆ ಬರಬೇಕಂದ್ರೆ, ಯಾವ ಒಂದು ವಿಷಯದಲ್ಲಿ ಕಡಿಮೆ ಇದೆ ಮತ್ತು ಯಾವುದು ಒಂದು ಮಿಡಲ್ ಇದೆ, ಆಯಿತಾ, ಮತ್ತು ಯಾವುದು ಹೆಚ್ಚಿದೆ ಇಸ್ವಿ, ಈ ಒಂದು ಆಧಾರಿತ ಏನಿದೆಯಲ್ಲ, ಏನಾಗುತ್ತೆ ಇದು, ಈ ಒಂದು ಆಧಾರಿತ ಈ ಒಂದು ಕಾಲಾನುಕ್ರಮ ನಾವು ಬರಿಬೇಕು. ಇವಾಗ ನೋಡಿ, ಶಿವಾಜಿಯ ಕಿರೀಟಧಾರಣೆ ಅಂತ ಇದೆ, ಇದು 1674, ಆಯಿತಾ? ಅದೇ ರೀತಿ ಕರ್ನಾಟಕ ಏಕೀಕರಣ, ಇದು ನೋಡಿ, ಇದು ಕರ್ನಾಟಕ ಆಗಿರಬಹುದು. ನಮಗೆ ಈ ಕಡೆ ಲಾಸ್ಟ್ ಚಾಪ್ಟರ್, ಓಕೆ, ಲಾಸ್ಟ್ ಚಾಪ್ಟರ್ನಲ್ಲಿ ನಿಮಗೆ ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಇವಾಗ ಯಾವುದು ಅಂದರೆ ಇಲ್ಲಿ ನೋಡಿ, ಲಾಸ್ಟ್ ಚಾಪ್ಟರ್ಗಳು ಯಾವ್ಯಾವು, ಆಯಿತಾ? ಈ ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟ್ ಆಗಿರ್ಬೋದು ಮತ್ತು ಅದೇ ರೀತಿ ಕರ್ನಾಟಕ ಏಕೀಕರಣ ಆಗಿರ್ಬೋದು, ಆಯಿತಾ, ಮೈಸೂರು ಆಗಿರ್ಬೋದು. ಈ ಲಾಸ್ಟ್ ಚಾಪ್ಟರ್ನಲ್ಲಿ ಒಂದು ಕೇಳಿದರೆ ಅದು ಕೊನೆಯಲ್ಲಿ ಆಗಿರುತ್ತೆ, ಅದು ಫಿಕ್ಸ್ ಅದು, ಆಯಿತಾ? ಯಾವುದಾದ್ರೂ ಒಂದು ಕೊನೆಯಲ್ಲೇ ಆಗಿರುತ್ತೆ ಅದು ಅಂತ ನೀವು ಅರ್ಥ ಮಾಡ್ಕೋಬೇಕು. ಹೆಂಗೆ ಇಲ್ಲಿದೆ ನೋಡಿ, ಅವು ಯಾಕೆಂದರೆ ಆ ಇಸ್ವಿಗಳು ರೀಸೆಂಟ್ ಅಂದರೆ ರೀಸೆಂಟ್ ವಿಷಯಗಳು ಬರುತ್ತೆ. ರೀಸೆಂಟ್ ಅಂದರೆ 2024 ಅಲ್ಲ, ಆಯಿತಾ, 1947 ಹೀಗೆ ಇವೆಲ್ಲ ಏನದಲ್ಲ ಹಳೆ ಕಾಲಿನ ಇಶ್ಯೂಗಳು. ಹೀಗೆ ನೀವು ಅರ್ಥ ಮಾಡ್ಕೋಬೇಕು ಈ ಒಂದು ಪ್ರಶ್ನೆಗಳಿಗೆ. ಇಲ್ಲಿ ನಿಮಗೂ ಕೂಡ ಗೊತ್ತಾಗ್ಬಿಡುತ್ತೆ. ಹೆಂಗೆ ಗೊತ್ತಾಗುತ್ತೆ ಇವಾಗ ನೋಡಿ, ಹೆಂಗೆ ಗೊತ್ತಾಗುತ್ತೆ ಅಂದರೆ ಇಶ್ಯೂಗಳು ಗೊತ್ತಿಲ್ಲ ಸರ್ ನಮಗೆ, ಏನು ಮಾಡಬೇಕು ನಾನು, ಒಂದು ಮಾರ್ಕ್ಸು ಕೂಡ ಹೋಗಬಾರ್ದು ಅಂದರೆ ಏನು ಮಾಡಬೇಕು ಗೊತ್ತಾ? ಸಿಂಪಲ್ ಗೈಸ್, ಇಲ್ಲಿ ಕೇಳಿ. ಇವಾಗ ನೋಡಿ, ಶಿವಾಜಿಯ ಕಿರೀಟಧಾರಣೆ ಇದು ಮಿಡಲ್ ಬರುತ್ತೆ. ಇವಾಗ ಮಿಡಲ್ ಇದು, ಆಯಿತಾ? ಗುಪ್ತ ಶಕೆ ಇದು ನೋಡಿ, ಈ ಮೂರಲ್ಲಿ ಇದು ಕರ್ನಾಟಕ ಏಕೀಕರಣ, ಇದು ರೀಸೆಂಟ್ ನಿಮ್ಗೆ ಗೊತ್ತಿದೆ, ಆಯಿತಾ? ಇದು ಅರಬ್ ಪ್ರವಾಸಿ ಸುಲೇಮಾನ್ ಏನಿದೆಯಲ್ಲ, ಇದು ಕೂಡ ಏನಿದಿಲ್ಲ ಸ್ವಲ್ಪ ಅಂದರೆ ಇದಕ್ಕಿಂತ ಆದ ನಂತರ ಇದಿದೆ, ಆಯಿತಾ? ಇದಾದ ನಂತರ ಇದಿದೆ ಅಂತ, ಆಯಿತಾ? ಗುಪ್ತ ಶಕೆ ಇದಕ್ಕೆ ಆನ್ಸರ್ ಯಾವುದು? ಒಂದು ಎಕ್ಸಾಂಪಲ್ ಆಗಿ ಹೇಳ್ತೇನೆ ನಿಮಗೆ, ವಾರ್ಷಿಕ ಪರೀಕ್ಷೆಯಲ್ಲಿ ಯಾವುದೇ ಒಂದು ಕೇಳಿ ಟ್ರಿಕ್ಸ್ ಇದಕ್ಕೆ, ಆಯಿತಾ? ನಿಮಗೆ ಇವಾಗ ನಾನು ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳು ಬರ್ಬೋದು, ಬಟ್ ಒಂದು ಬಾರಿ ಆಯಿತಾ ನಿಮಗೆ ಇಲ್ಲ ನಾನು ಕೊಟ್ಟಿದ್ದು ಕ್ವಶನ್ಸ್ಗಳು ಆಯಿತಾ ಅಲ್ಲಿ ಬಂದಿದ್ದು ನಿಮಗೆ ನೆನಪು ಬರಲಿಲ್ಲ ಅಂದರೆ ಏನಿದಿಲ್ಲ, ನೀವು ಟ್ರಿಕ್ಸ್ ಅನ್ವಯ ಮಾಡ್ಕೋಬೇಕು. ಹೆಂಗೆ? ಇವಾಗ ಇಲ್ಲಿ ಗುಪ್ತ ಶಕೆ ಇದು 320, ಸಾರಿ ಇದು 320, 320ರಿಂದ 467ರಿಂದ ಇದು CE ಆಯಿತಾ, CE. ಇವಾಗ ನೋಡಿ, ಅರಬ್ ಪ್ರವಾಸಿ ಸುಲೇಮಾನ್ ಭೇಟಿ ಯಾವಾಗ? 851, ಆಯಿತಾ? ಒಂದನೇದಂತ ಏನು ಬರಬೇಕು? ಗುಪ್ತ ಶಕೆ. ಒಂದನೇದು ಗುಪ್ತ ಶಕೆ 1 ಮಾರ್ಕ್ಸ್ ಬಂತು ನಮಗೆ. ಎರಡನೇದು ಅರಬ್, ಎರಡು ಮಾರ್ಕ್ಸ್ ಬಂತು. ಮೂರನೇದು ಯಾವುದಾಗುತ್ತೆ? ಒಂದನೇದಾಯಿತು, ಎರಡನೇದಾಯಿತು. ಅಂದರೆ ಹಳೆ ಕಾಲಿನ ಏನು ಹೆಸರುಗಳಿರ್ತಾವಲ್ಲ ಅವು ಒಂದನೇದು ಎರಡನೇದು ನೀವು ಈ ರೀತಿ ಟ್ರಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಗುಪ್ತ ಶಕೆ ಇದು ಕಡಿಮೆ ಸಂಖ್ಯೆಯಲ್ಲಿದೆ, ಆಯಿತಾ? ಇದು ಗೊತ್ತಾಗ್ಬಿಡುತ್ತೆ. ಕ್ರಿಸ್ತ ಶಕ ಇದೆ ಇಲ್ಲಿ, ಕ್ರಿಸ್ತ ಶಕ ನೋಡಿ. ಅದೇ ರೀತಿ ಇಲ್ಲಿ ಕರ್ನಾಟಕ ಏಕೀಕರಣ ಆಗುತ್ತೋ ಅಥವಾ ಶಿವಾಜಿ ಕಿರೀಟ, ಇದು ಮಿಡಲ್ ಇದೆ ಅಂತ ಹೇಳಿದೆ ನಾನು ಆಲ್ರೆಡಿ. ನೋಡಿ, ಶಿವಾಜಿ ಕಿರೀಟದಾನೆ ಇದು ಯಾವುದಾಗುತ್ತೆ? ಮಿಡಲ್. ಇದು ಮೂರನೇದು, 3 ಮಾರ್ಕ್ಸ್ ಬಂತು. ಇವಾಗ ನಾಲ್ಕನೇದು ಯಾವುದು? ನೋಡಿ, 3 ಬತ್ತಂದರೆ ಒಂದು ಉಳಿದಿರುತ್ತೈತಲ್ಲ, ಅದು ನಮಗೆ ಆನ್ಸರ್ ಆಗಿರುತ್ತೆ. ಇಲ್ಲಪ್ಪ ನಮಗೆ ಎರಡೇ ಬಂತು, ಇನ್ನೆರಡು ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ಸ್ವಲ್ಪ ಏನಿದಿಲ್ಲ ಏನು ಇಲ್ಲಿ ಕೊಟ್ಟಿರ್ತಾರಲ್ಲ, ಇದು ಯಾವ ಒಂದು ಕಾಲದಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳಿ. ಅಂದರೆ ಯಾವ ಒಂದು ಚಾಪ್ಟರ್ನಲ್ಲಿ ಬರುತ್ತೆ ಅಂತ ಅಟ್ಲೀಸ್ಟ್ ಆದಾದರೂ ಗೊತ್ತಿರಬೇಕು ನಿಮಗೆ, ಆಯಿತಾ? ಈ ಚಾಪ್ಟರ್ಗಳು ಏನಿದೆಯಲ್ಲ ಇಲ್ಲೆಲ್ಲ ಇವೆಲ್ಲ ಅಂದರೆ ಫಸ್ಟ್ ಚಾಪ್ಟರ್ಗಳಲ್ಲಿ ಇಶ್ಯೂಗಳು ಕಡಿಮೆ ಇರುತ್ತೆ, ಆಯಿತಾ? ಮತ್ತು ಈ ಚಾಪ್ಟರ್ಗಳಲ್ಲಿ ಏನಿದೆಯಲ್ಲ ಇಶ್ಯೂಗಳು ಕಡಿಮೆ ಇರುತ್ತೆ ಸ್ವಲ್ಪ ಅಷ್ಟೇ, ಇದರ ತಕ್ಕಂತೆ ಇಶ್ಯೂಗಳು ಕೂಡ ಈ ಒಂದು ಇರುತ್ತೆ. ಶಂಕರಾಚಾರ್ಯ ಅವು ಎಲ್ಲ ಬರುತ್ತಾ ಇಲ್ಲಿ. ಸೊ ಅದಕ್ಕೆ ಈ ಏನಿದಿಲ್ಲ ಇದು ಲಾಸ್ಟ್ ಚಾಪ್ಟರ್ಗಳು ಏನಿದೆಯಲ್ಲ ಇಲ್ಲಿ, ಈ ಲಾಸ್ಟ್ ಚಾಪ್ಟರ್ಗಳಲ್ಲಿ ಸ್ವಲ್ಪ ಇಶ್ಯೂಗಳು 1900 ಅಂತ ಬರುತ್ತೆ. ಈ 1900ಗಳೆಲ್ಲ ಬಂದಿದ್ದು ಅದು ಲಾಸ್ಟ್ ಆಗಿರುತ್ತೆ ಹೀಗೆ, ಆಯಿತಾ? ಈ ಒಂದು ಕಾಲಾನುಕ್ರಮದಲ್ಲಿ ನೀವು ಈ ರೀತಿಯಲ್ಲಿ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಟ್ರಿಕ್ಸ್ ಇದೆ ಅದಕ್ಕೆ, ಅರ್ಥ ಆಯ್ತಾ? ಇವಾಗ ಮೂರನೇದು ಯಾವುದಾಗುತ್ತೆ? ಶಿವಾಜಿ ಕಿರೀಟಧಾರಣೆ. ಓಕೆ, ನಾಲ್ಕನೇದು ಯಾಗುತ್ತೆ? ಕರ್ನಾಟಕ ಏಕೀಕರಣ. ನೋಡಿ, ಸಿಂಪಲ್ ಬಂತು. ಇವಾಗ ಇನ್ನೊಂದು ಪ್ರಶ್ನೆ, ನನಗೆ ಆನ್ಸರೇ ಗೊತ್ತಿಲ್ಲ ಆ ಒಂದು ಪ್ರಶ್ನೆಗೆ. ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಪ್ರಶ್ನೆ ಇದೆ, ಈ ಒಂದು ಪ್ರಶ್ನೆಗೆ ನನಗೆ ಆನ್ಸರೇ ಗೊತ್ತಿಲ್ಲ ಇವಾಗ, ಆಯಿತಾ? ನನಗೆ ಆನ್ಸರೇ ಗೊತ್ತಿಲ್ಲ ಇವಾಗ, ಇದು ನನಗೆ ಇಶ್ಯೂಗಳು ಕೂಡ ಗೊತ್ತಿಲ್ಲ ಅಂತ ಅನ್ಕೊಳ್ಳಿ. ಇವಾಗ ಎರಡನೇ ಪಾನಿಪತ್ ಕದನ, ಓಕೆ, ಸೆಕೆಂಡ್ ಬಾಟಲ್ ಆಫ್ ಪಾನಿಪತ್ ಅಂತ ಇದೆ, ಆಯಿತಾ? ನಡೀತು. ಒಂದನೇ ಪಾನಿಪತ್ ಕದನ ಯಾವಾಗ ನಡೀತು? 1556 ಎರಡನೇ ಪಾನಿಪತ್, ಒಂದನೇ ಪಾನಿಪತ್, ಆಯಿತಾ? 1526, 1526 ಒಂದನೇ ಪಾನಿಪತ್, 1556 ಎರಡನೇ ಪಾನಿಪತ್. ಇಲ್ಲಿ ನೋಡಿ, ಆಯಿತಾ? ಇಲ್ಲಿ 5 ಕೊಟ್ಟಿದ್ದಾರೆ, ನಾವು 4, ನಿಮಗೆ 4 ಈ ಬಾರಿ 4 ಕೇಳ್ತಾರೆ 2024ಗೆ. ಇದು 22ರ ಇಂಡಿಯನ್ ಹಿಸ್ಟ್ರಿ ಆಯಿತಾ, ಪ್ರಿಪೇಟ್ರಿ ಆ್ಯನ್ಯುವಲ್ ಪೇಪರ್ ಅದೇನು ಇಲ್ಲ, ಪ್ರಿಪೇಟ್ರಿ ಕ್ವಶನ್ ಪೇಪರ್ ಇದೆ ಅದು. ಹೀಗಾಗಿ ಇಲ್ಲಿ ನೋಡಿರಿ, ನಿಮಗೆ ಇಲ್ಲಿ ಇವಾಗ ಎರಡನೇ ಪಾನಿಪತ್ ಕದನ ನಿಮಗೆ ನೋಡಿ, ಎರಡನೇ ಪಾನಿಪತ್ ಕದನ ಇದೇನಿದಿಲ್ಲ, ಯಾವ ಒಂದು ಬರುತ್ತೆ, ಯಾವ ಒಂದು ಮಿಡಲ್ ಏಜ್ನಲ್ಲಿ ಬರುತ್ತೆ ಅದು ನೋಡ್ಕೋಬೇಕು ಆಯಿತಾ. ಇವಾಗ ನೋಡಿ, ಇಲ್ಲಿ ಪೀಠಿಗೆ ಹಿಡಿದು ಅಪ್ ಟು ನಿಮಗೆ ಈ ಒಂದು ಲೆಟರ್ ಚಾಲುಕ್ಯಾಸ್ ಈ ಒಂದು ಚಾಪ್ಟರ್ ಒಳಗೆ ಏನಿದೆಯಲ್ಲ ವಿಷಯಗಳು ಕಡಿಮೆ ಬರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಈ ಹೊಯ್ಸಳಾಸ್ ಹಿಡಿದು ಈ ಒಂದು ಬಹುಮನಿ ಆದಿಲ್ ಶಾಹಿ ಇಲ್ಲಿ ಸ್ವಲ್ಪ ಮಿಡಲ್ ಏಜ್ಗಳು ಬರುತ್ತೆ ಮತ್ತು ಕಡಿಮೆ ಬರುತ್ತೆ, ಹೆಚ್ಚು ಕೂಡ ಬರುತ್ತೆ. ಮತ್ತು ಇಲ್ಲಿ ಏನಿದಿಲ್ಲ ಇವೆಲ್ಲ ಇಲ್ಲಿ ಶಂಕರಾಚಾರ್ಯ ಅವೆಲ್ಲ ಬಿಟ್ಟು ಆಯಿತಾ, ಈ ಒಂದು ಚಾಪ್ಟರ್ ಬಿಟ್ಟು ಇಲ್ಲಿ ಅಂದರೆ ಮಾಡರ್ನ್ ಪೀರಿಯಡ್ ಆಯಿತಾ. ಈ ಒಂದು ಮಾಡರ್ನ್ ಪೀರಿಯಡ್ ಹಿಡಿದು ಇಲ್ಲಿ ಏನಿದೆಯಲ್ಲ ಎಲ್ಲ ನಿಮಗೆ 1900 ಅಂತ ಬರುತ್ತೆ, 1800 ಅಂತ ಬರುತ್ತೆ, ಅವೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ. ನೀವು ಲಾಸ್ಟ್ನಲ್ಲಿ ಅದು ಬರೀತೀರ. ಅದು ಇಷ್ಟು ಚಾಪ್ಟರ್ಗಳು ಅಂದರೆ ಹೀಗೆ ನೆನಪಿನಲ್ಲಿ ಇಟ್ಕೋಬೇಕ್ರಿ ಗೈಸ್. ಇವಾಗ ಎರಡನೇ ಪಾನಿಪತ್ ಕದನ, ಕದನ ಎಲ್ಲಿ ಬರುತ್ತೆ ಇವೆಲ್ಲ ಆಯಿತಾ? ಇವು ಕದನಗಳು ಎಲ್ಲಿ ಬರುತ್ತೆ ಇವಾಗೆಲ್ಲ ಇಲ್ಲೆಲ್ಲ ಬರುತ್ತೆ ಅದು. ಪಾನಿಪತ್ ಕದನಗಳು ಎಲ್ಲ ಈ ಕಡೆ ಬರುತ್ತೆ, ಈ ಸೈಡ್ ಮಿಡಲ್ಲೇ ಬರುತ್ತೆ ಅದು ಆಯಿತಾ, ಮಿಡಲ್ಲೇ ಬರುತ್ತೆ. ಇವಾಗ ಇಲ್ಲಿ ನೋಡಿ ಆಯಿತಾ, ಇಲ್ಲಿ ನೋಡಿ, ಇಲ್ಲಿ ವಿಕ್ರಮ ಶಕೆ ಆಯಿತಾ. ಇದು ವಿಕ್ರಮ ಶಕೆ ಏನಿದಿಲ್ಲ, ಇದು ಮಿಡಲ್ ಬರುತ್ತೆ. ವಿಕ್ರಮ ಶಕೆ ನಿಮಗೆ ಗೊತ್ತಿದೆಯಲ್ಲ, ಮಿಡಲ್ ಬರುತ್ತೆ ಇದು ವಿಕ್ರಮ ಶಕೆ. ಇವರೆಲ್ಲ ವಿಕ್ರಮ ಶಕೆಯಲ್ಲಿ ಈ ಕಡೆ ಎಲ್ಲ ನಡುವೆ ಬರ್ತಾರೆ ಇವರು ಆಯಿತಾ, ಈ ಕಡೆ ನಡುವೆ ಬರ್ತಾರೆ ಆಯಿತಾ. ಇದು ಆಯಿತಾ, ನನಗೆ ವಿಷಯ ಗೊತ್ತಿದೆ. 948 ಇದು ತಕೊಳಂ ಕದನ. ಅದೇ ರೀತಿ ವಿಕ್ರಮ ಶಕೆ ಏನಿದೆಯಲ್ಲ ಇದು 58ರಿಂದ ಇಲ್ಲಾಂದರೆ 57ರಿಂದ ಪ್ರಾರಂಭ ಆಗಿದೆ ಇದು ಆಯಿತಾ. ಅದೇ ರೀತಿ ಒಂದನೇ ಬೌದ್ಧ ಸಮ್ಮೇಳನ ಏನಿದೆಯಲ್ಲ ಇದು ಯಾವಾಗ ಪ್ರಾರಂಭ ಆಗಿದೆ ಆಯಿತಾ? ಇದು 558 ಅಂತ ಕೊಟ್ಟಿದ್ದಾರೆ, 558, 558. ಇವಾಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ, ಇವಾಗ ಪಾನಿಪತ್ ಕದನ, ಇದು ಎರಡನೇ ಪಾನಿಪತ್ ಆಯಿತಾ, 1556. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಓಕೆ 1885. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ 1885. ನೋಡಿ ಸ್ನೇಹಿತರೆ, ವಿಕ್ರಮ ಶಕೆ ಅಂತ ಕೊಟ್ಟಿದ್ದಾರೆ ನೋಡಿ, ಇದು 58 57 ಅಂತ ಈ ಒಂದು ವಿಕ್ರಮ ಶಕೆ ಕೊಟ್ಟಿದ್ರೆ ಏನಿದಿಲ್ಲ ಮೊದಲನೆಯದು ಅದೇದಾಗಿರುತ್ತೆ ಆಯಿತಾ. ಏಕೆಂದರೆ ನೋಡಿ ಇಲ್ಲಿ 58 57 ಆಗಿದೆ ಆಯಿತಾ, BC. ಇಲ್ಲಿ ನೋಡಿ, ಇದು ವಿಕ್ರಮ ಶಕೆ, ಇದು ಒಂದನೇದಾಗುತ್ತೆ ಆಯಿತಾ. ಅದೇ ರೀತಿ ಒಂದನೆಯ ಬೌದ್ಧ ಸಮ್ಮೇಳನ ನೋಡಿ, ಬೌದ್ಧ ಎಲ್ಲಿ ಬರ್ತಾರೆ ಇವರು? ನಡು ಬರ್ತಾರೆ ಆಯಿತಾ, ನಡು ಬರ್ತಾರೆ ಇವರು ಇಲ್ಲಿ. ಹೀಗಾಗಿ ಇದು ಎರಡನೇದಾಗುತ್ತೆ.
ಆಯಿತಾ? ಯಾಕಂದರೆ ವಿಶ್ವನೂ ಕಡಿಮೆ ಇದೆ, 558. ಅದೇ ರೀತಿ ತಕ್ಕೊಳಂ ಕದನ. ಈ ತಕ್ಕೊಳಂ ಕದನಗಳು ಎಲ್ಲಿ ಬರ್ತವೆ? ಎಲ್ಲ ಮೊಘಲ ಚಾಪ್ಟರಲ್ಲಿ ಆಗಿರ್ಬೋದು, ಇಲ್ಲಿ ಮಿಡಲ್ ಬರ್ತವೆ ಇವು. ಓಕೆ, ಮಿಡಲ್ಸ್ ಪೀರಿಯಡ್ನಲ್ಲಿ ಬರ್ತವೆ, ಅಂದರೆ ಮಧ್ಯಕಾಲೀನದಲ್ಲಿ ಬರ್ತವೆ ಇವು. ಮಾಡರ್ನ್ ಆಯಿತಾ? ಇವು ಮಧ್ಯಕಾಲೀನ, ಇವು ಪ್ರಾಚೀನ ಆಯಿತಾ? ಇಲ್ಲಿ ನೋಡಿ, ಇದು ತಕ್ಕಳಂ ಏನಿದೆಯಲ್ಲ ಮಧ್ಯಕಾಲೀನದಲ್ಲಿ ಬರುತ್ತೆ, ಇದು ಮೂರನೇದಾಗುತ್ತೆ. ವಿಶ್ವ ಕೂಡ ಹೊಂದಾಣಿಕೆ ಆಯಿತು. ಇವಾಗ ನಮಗೆ ಇದು ಪಾನಿಪತ್ ನಾ ಹೇಳಿದ್ದೆ, ನಾನೇನು ಹೇಳಿದೆ, ಇಲ್ಲಿ ಹೆಚ್ಚು ಇರುತ್ತೆ ಕಡಿಮೆ ಇರುತ್ತೆ ಅಂತ. ಏನು ಮಿಡಲ್ದು ವಿಶ್ವಗಳು ಏರ್ಸ್. ಓಕೆ, ಇಲ್ಲಿ ಕಡಿಮೆ ಇರುತ್ತೆ ಹೆಚ್ಚು ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಈ ಮೊಘಲ ಚಾಪ್ಟರ್ನಲ್ಲಿ ಮಿಡಲ್ ಇವು, ಈ ಮಿಡಲೇ ನಮಗೆ ಇವಾಗ ಬಹಳ ಪ್ರಾಬ್ಲಮ್ ಮಾಡ್ತವೆ, ಒಂದು ಮಾರ್ಕ್ಸಲ್ಲೇ ಹೋಗುತ್ತೆ ನಮ್ಮದು. ಇಲ್ಲಿ ನೋಡಿ, ಎರಡನೇ ಪಾನಿಪತ್ ಕದನ ಇದು ಮಿಡಲ್ ಆಗಿರುತ್ತೆ ಆಯಿತಾ? ಒಂದನೇದು ಯಾವುದರೊಳಗೆ ವಿಕ್ರಮಶಕೆ, ಎರಡನೇದು ಯಾವುದಾಗಿರುತ್ತೆ ಒಂದನೇ ಬೌದ್ಧ ಸಮ್ಮೇಳನ, ಮೂರನೇದು ಯಾವುದಾಗಿರುತ್ತೆ ತಕೊಳಂ ಕದನ ಆಯಿತಾ? ನಾಲ್ಕನೇದು ಯಾವುದು ಪಾನಿಪತ್ ಕದನ, ನಿಮಗೆಲ್ಲರಿಗೂ ಗೊತ್ತಿದ್ದಿಲ್ಲ, ಇದು ಲಾಸ್ಟ್ ಆಗುತ್ತೆ. ಈ ರೀತಿಯಲ್ಲಿ ನೋಡ್ರಿ, ಅಂಡರ್ಸ್ಟ್ಯಾಂಡ್ ಆಯಿತಾ? ಅಂದರೆ ಪ್ರಾಚೀನ ಕಾಲದಲ್ಲಿ ಏನು ಬರುತ್ತಲ್ಲ ಅವೆಲ್ಲ ಇಸ್ವಿಗಳು ಕಡಿಮೆ ಇರುತ್ತೆ ಆಯಿತಾ? ಈ ವಿಕ್ರಮಶಕೆ ಏನಿದೆಯಲ್ಲ ಇಲ್ಲಿ ಇದಕ್ಕಿಂತ ಮುಂಚೆನೇ ಬರ್ತಾರೆ ಅವರು, ಇದಕ್ಕಿಂತ ಮುಂಚೆನೇ ಬರ್ತಾರೆ ಆಯಿತಾ? ಸೊ ಅದಕ್ಕೆ ವಿಕ್ರಮಶಕೆ ಇದು ಒಂದನೇದಾಗುತ್ತೆ. ಹೀಗೆ ಇದು ಮಿಡಿವಲ್ಸ್ ಪೀರಿಯಡ್ ಅಂದರೆ ಇವರು ನಡುವೆ ಬರ್ತಾರೆ, ಮಧ್ಯಕಾಲೀನದಲ್ಲಿ ಬರ್ತಾರೆ. ದೆಹಲಿ ಸುಲ್ತಾನ್, ಮೊಘಲಾಸ್, ಓಕೆ, ಮರಾಠರವರು, ವಿಜಯನಗರ, ಈ ಬಹಮನಿ ಸುಲ್ತಾನ್ ಅವರು. ಸೊ ಅದಕ್ಕೆ ಅದರೊಳಗಿಂದ ಯಾವ್ದಾದ್ರು ಒಂದು ಅಲ್ಲಿ ಆಗಿದೆ ನೋಡಿ, ಈ ಪಾನಿಪತ್ ಆಗಿರ್ಬೋದು, ಈ ತಕ್ಕೊಳಂ ಕದನ ಅಲ್ಲೇ ಆಗಿದೆ. ಬಟ್ ವಿಶ್ವಿ ಸ್ವಲ್ಪ ನೋಡಿ ಅಲ್ಲಿ ಸ್ವಲ್ಪ ಹೇರಾಪೇರಿ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ನಾ ಹೇಳಿದೆ ಈ ಮಿಡಲ್ನಲ್ಲೇ ಬರುತ್ತೆ ಈ ಏಜ್ ನಮಗೆ ಪ್ರಾಬ್ಲಮ್ ಆಯಿತಾ? ಈ ಲಾಸ್ಟ್ನಲ್ಲಿ ಏನು ಆಧುನಿಕ ಇತಿಹಾಸದಲ್ಲಿ ಏನಿದಿಲ್ಲ ನಮಗೆ ಇಲ್ಲಿ ಆರಾಮಾಗಿ ಗೊತ್ತಾಗೋಗ್ಬಿಡುತ್ತೆ. ಏನು ನೋಡಿ, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಯಿತಾ, ಬ್ರಿಟಿಷ್ ರೂಲ್, ಅವರು ಫೈಟರ್ಸ್ಗಳು ಬರ್ತಾರೆ ಅಲ್ಲಿ. ಓಕೆ, ಭಾರತದಲ್ಲಿ ಶಿಕ್ಷಣ ಆಯಿತಾ? ಅದೇ ರೀತಿ ರಿಫಾರ್ಮ್ಸ್ ಮೂಮೆಂಟ್, ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ದಯಾನಂದ ಸರಸ್ವತಿ, ಇವರು ರಾಜಾರಾಮ್ ಮೋಹನ್ ರಾಯ್ ಇಲ್ಲೆಲ್ಲ ಬರ್ತಾರೆ, ಇವರು ರೀಸೆಂಟ್. ಅದೇ ರೀತಿ ಮೈಸೂರು ನಮ್ಮ ಸರ್ ಅವರು <laughs> ಸರ್ ಎಂ ವಿಶ್ವೇಶ್ವರ ಅವರು ಬರ್ತಾರೆ. ಅದೇ ರೀತಿ ಇಂಡಿಯನ್ ನ್ಯಾಷನಲ್ ಮೂಮೆಂಟ್ ಅಂತ ಬರುತ್ತೆ ಇಲ್ಲಿ ಆಯಿತಾ? ಇವರೆಲ್ಲ ಇಲ್ಲಿ ಬರ್ತಾರೆ. ಸೊ ಹೀಗೆ ಇಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ನೋಡಿ, ಸಿಂಪಲ್ ಆಯಿತಾ? ಇಲ್ಲಿ ಏನದಾವಲ್ಲ ಇವು ರೀಸೆಂಟ್ ಆಗಿರುವಂತಹ ಘಟನೆಗಳು ಇಲ್ಲೆಲ್ಲ ಆಗಿದ್ದು ರೀಸೆಂಟು ಆಗಿದೆ. ಅಂದರೆ ಸ್ವಲ್ಪ ಇದಕ್ಕಿಂತ ಏನಿದಿಲ್ಲ ಕಡಿಮೆ ಹೆಚ್ಚಿರುತ್ತೆ ಇಲ್ಲಿ ಅಷ್ಟೇ. ಹೀಗೆ ನೋಡಿ, ಈ ಇತಿಹಾಸದಲ್ಲಿ ಹೀಗೆ ಅವರು ಕಾಲಾನುಕ್ರಮ ತೆಗಿತಾರೆ. ಹೀಗೆ ಡೀಪಾಗಿ ಹೇಳಿದೇನೆಂದರೆ ನಿಮಗೆ ಯಾವುದೇ ಒಂದು ಪ್ರಶ್ನೆ ಕೇಳಿ ನೀವು ಬರೀಬೋದು. ಮೆಂಟಲಿಟಿ ಅಂತಾರೆ ಗೊತ್ತಾ, ಹಾಗೆ ನೀವು ಆರಾಮಾಗಿ ಬರೀಬೋದು ಈ ಒಂದು ಪ್ರಶ್ನೆಗೆ. ಇವಾಗ ಇನ್ನೂ ಒಂದು ನಾಲ್ಕೈದು ಪ್ರಶ್ನೆ ನೋಡೋಣ, ಬೇಗ ಬೇಗ ಆನ್ಸರ್ ಹೇಳ್ಬಿಡ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ನಾನು ರೆಡಿ ಮಾಡಿರುವಂತಹ ಈ ಒಂದು ನಿಮಗೆ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಆಗಿರುತ್ತೆ 2024ಗೆ. ಇಲ್ಲಿ ನೋಡಿ, ಅಂದರೆ ಇವಾಗ ನಿಮಗೆ ಇಲ್ಲಿ ನಾನು ಒಂದು ಕ್ವಶನ್ ರೆಡಿ ಮಾಡಿ ತೋರಿಸ್ತೀನಿ. ಇವಾಗ ನೋಡಿರಿ, ಇವಾಗ ಇಲ್ಲಿ ಒಂದು ನಾನು ಕ್ವಶನ್ ರೆಡಿ ಮಾಡಿ ತೋರಿಸ್ತೀನಿ, ಒಂದು ನಾನೇ ಕ್ರಿಯೇಟ್ ಮಾಡ್ತೀನಿ ಇವಾಗ. ಇಲ್ಲಿ ನೋಡಿ, ಫಹಿಯಾನ್ ಭೇಟಿ ಆಯಿತಾ, ಫಹಿಯಾನ್ ಭೇಟಿ, ಓಕೆ, ಫಹಿಯಾನ್ ವಿಸಿಟ್ ಅಂತ ಕೊಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ ಆಯಿತಾ. ಅದೇ ರೀತಿ ಇನ್ನೊಂದು ಇದರೊಳಗಿಂದ ಯಾವುದಾದ್ರು ಒಂದು ಕೊಟ್ಟಿದ್ದಾರೆ, ಬೆಳಗಾವಿ ಕಾಂಗ್ರೆಸ್, ಇಲ್ಲಾಂದರೆ ಭಾರತ ಸ್ವಾತಂತ್ರ್ಯ ಕಾಯ್ದೆ ಆಯಿತಾ, ಭಾರತ ಸ್ವಾತಂತ್ರ್ಯ ಕಾಯ್ದೆ ಆಯಿತಾ. ಅದೇ ರೀತಿ ಮಿಡಲ್ ಒಂದು ತೆಗೆದುಕೊಳ್ಳೋಣ, ಒಂದನೇ ಕೃಷ್ಣ. ಓಕೆ, ಒಂದನೇ ಕೃಷ್ಣ, ಒಂದನೇ ಕೃಷ್ಣನು. ಅದೇ ರೀತಿ ಇಲ್ಲಿ ಒಂದು ತೆಗೆದುಕೊಳ್ಳೋಣ ಮಿಡಲ್, ಶಿವಾಜಿಯ ಕಿರೀಟಧಾರಣೆ ಆಯಿತಾ. ಶಿವಾಜಿಯ ಕಿರೀಟಧಾರಣೆ, ಶಿವಾಜಿ ಬಗ್ಗೆ ಕೇಳಿದರೆ ಅದು ಮಿಡಲೇ ಬರುತ್ತೆ, ಶಿವಾಜಿಯ ಕಿರೀಟಧಾರಣೆ. ಕಿರೀಟಧಾರಣೆ. ಇಲ್ಲಿ ನೋಡಿ, ಇವಾಗ ಇಲ್ಲಿ ನಮಗೆ 4 ಕೊಟ್ಟಿದ್ದಾರಲ್ಲ, ಇವಾಗ ಇದೊಂದು ಕ್ವಶನ್ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇದು ಕ್ವಶನ್ ಇದೆ, ಅದು ನಾನೇ ಇವಾಗ ಕ್ರಿಯೇಟ್ ಮಾಡಿದ್ದೇನೆ. ಇವಾಗ ನನಗೆ ಇಶ್ಯೂ ಗೊತ್ತಿಲ್ಲ, ಇದು ನಾನು ಇಶ್ಯೂ ನನ್ನ ಇಲ್ಲಿ ಮೇಲ್ಗಡೆ ಇಶ್ಯೂ ಇದ್ದಾವೆ, ಓಕೆ, ಬಟ್ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ಳಿ. ಇವಾಗ ನಿಮ್ಮದು ಥಿಂಕ್ ಮಾಡಿರಿ. ಇಲ್ಲಿ ನೋಡಿ, ಫಹಿಯಾನ್ ಭೇಟಿ, ಭಾರತದ ಸ್ವಾತಂತ್ರ್ಯ ಕಾಯ್ದೆ, ಒಂದನೇ ಕೃಷ್ಣ, ಓಕೆ, ಶಿವಾಜಿಯ ಕಿರೀಟಧಾರಣೆ. ಇದರೊಳಗೆ ಯಾವುದು ನಿಮಗೆ ಓಲ್ಡೆಸ್ಟ್ ಒಂದು ನೇಮ್ ಅನಿಸುತ್ತೆ? ಒಂದನೇ ಕೃಷ್ಣ ಅನಿಸುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ಇವಾಗ ಹೇಳ್ತಾ ಇದ್ದಾನೆ ಆಯಿತಾ, ಒಂದನೇ ಕೃಷ್ಣ. ಒಂದನೇ ಕೃಷ್ಣ ಏನಿದ್ದಾರೆ ನೋಡಿ, ಇವರೆಲ್ಲ ಮಿಡಲ್ ಬರುತ್ತೆ. ಓಕೆ, ಒಂದನೇ ಕೃಷ್ಣ ಮಿಡಲ್ ಬರುತ್ತೆ. ಅದೇ ರೀತಿ ಈ ಫಹಿಯಾನ್ ಭೇಟಿ ಏನಿದೆಯಲ್ಲ, ಫಹಿಯಾನ್ ಭೇಟಿ ಇವೆಲ್ಲ ಎಲ್ಲಿ ಯಾವ ಕಡೆ ಬರ್ತಾರೆ ಇವರು? ಈ ಕಡೆ ಬರ್ತಾರೆ ಇವರು ಆಯಿತಾ. ಫಹಿಯಾನ್ ಭೇಟಿ ಎಲ್ಲ ಇಲ್ಲಿ ಆಗಿರ್ತಾರೆ ಅವರು. ಹೀಗಾಗಿ ಏನಿದಿಲ್ಲ, ಇದು ಒಂದನೇದಾಗುತ್ತೆ. ಒಂದನೇದ್ನಲ್ಲಿ ಬರಿಬೇಕು ನೀವು ಫಹಿಯಾನ್. ಓಕೆ, ಫಹಿಯಾನ್ ಭೇಟಿ ಅಂತ ಬರಿಬೇಕು. ಓಕೆ, ಫಹಿಯಾನ್ ಭೇಟಿ ಅಂತ ಒಂದನೇದು ಬರಿಬೇಕು. ಇದು ಒಂದನೇದು ಆರ್ಡರ್ನಲ್ಲಿ ಆಯ್ತು, ನಮ್ಮದು 1 ಮಾರ್ಕ್ಸ್ ಬಂತು. ಅದೇ ರೀತಿ ಇವಾಗ ಇಲ್ಲಿ ನಮಗೆ ಇದು ಬಿಟ್ಟು ಇವಾಗ ಎರಡನೇದು ಯಾವುದಾಗುತ್ತೆ ಇದರೊಳಗೆ? ಇವಾಗ ನೋಡಿ, ಶಿವಾಜಿಯ ಕಿರೀಟಧಾರಿ ನಂತರ ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ನೋಡಿ, ಫಹಿಯಾನ್ ಹೆಸರು ಓಲ್ಡೆಸ್ಟ್, ಇದೊಂದು ಒಂದನೇ ಕೃಷ್ಣ ಅಂದ ತಕ್ಷಣ ಈ ಶಿವಾಜಿಗಿಂತ ಮುಂಚೆ ಇವ್ರು ಬಂದ್ರಾ? ಇಲ್ಲ ಆಯಿತಾ. ಇವ್ರು ಬಂದ ಮೇಲೇ ಇವ್ರು ಬಂದರು, ಶಿವಾಜಿ ಕಿರೀಟಧಾರರು ಎಲ್ಲ ಇವರು ಆಯಿತಾ. ಒಂದನೇ ಕೃಷ್ಣ ಎರಡನೇದು ಈ ರೀತಿಯಲ್ಲಿ ಆಯಿತಾ, ಒಂದನೆಯ ಕೃಷ್ಣನು. ಅದೇ ರೀತಿ ಮೂರನೇದು ಯಾವುದಾಗುತ್ತೆ ಇದರೊಳಗೆ? ಇವಾಗ ನೋಡಿ, ಇವ್ರು ಬಂದ ಮೇಲೆ ಇವ್ರು ಬಂದರು ಹೀಗೆ ಆಯಿತಾ, ಇವ್ರು ಬಂದ ಮೇಲೆ ಇವ್ರು ಬರ್ತಾರೆ. ಶಿವಾಜಿಯ ಎಷ್ಟು ಈಸಿ ಇದೆ ಶಿವಾಜಿಯ ಕಿರೀಟಧಾರಣೆ. ಓಕೆ, ನಮಗೆ 3 ಮಾರ್ಕ್ ಬಂತು ಆಯಿತಾ. ಇವಾಗ ನೋಡಿ, ಭಾರತ ಸ್ವಾತಂತ್ರ್ಯ ಕಾಯ್ದೆ ಇಷ್ಟೇ ರೀ, 4 ಮಾರ್ಕ್ಸ್ ಬಂತಲ್ಲ. ಸೊ ವಾರ್ಷಿಕ ಪರೀಕ್ಷೆಯಲ್ಲಿ ನಮಗೆ ಏನು ಪ್ರಶ್ನೆ ಕೊಟ್ಟಿರ್ತಾರಲ್ಲ, ಆ ಪ್ರಶ್ನೆ ನೋಡ್ಕೊಳ್ಳಿ, ಹೇಗೆ ಕೊಟ್ಟಿದ್ದಾರೆ, ಹೇಗಿಲ್ಲ, ಏನಿದಿಲ್ಲ, ಆ ಒಂದು ಪ್ರಶ್ನೆಯಲ್ಲಿ ಆನ್ಸರ್ ಇರುತ್ತೆ. ಸೊ ಹೀಗೆ ನಾವು ಪ್ರಶ್ನೆಗೆ ಆನ್ಸರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಕೊಟ್ಟಿರುವಂತಹ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಸ್ ಪರ್ 2024 ನಿಮಗೆ ನಾನು ಕ್ರಿಯೇಟ್ ಮಾಡಿರುವಂತಹ ಇದಾಗಿರುತ್ತೆ ಇವು ಕಾಲಾನುಕ್ರಮ. ಈ 2024ಗೆ ಅಷ್ಟೇ ಅನ್ವಯ ಆಗುತ್ತೆ ಇದು ಆಯಿತಾ. ಸೊ ಇಲ್ಲಿ ನೀವೇ ಸ್ವಂತ ವಾಕ್ಯದಲ್ಲಿ ನೀವೇ ಮಾಡ್ಕೋಬಹುದು ಆಯಿತಾ. ಇಲ್ಲಿ ನೋಡಿ, ಇವೆಲ್ಲ ಮಿಡಲ್ ನೋಡಿರಿ, ಇವೆರಡೂ ಮಿಡಲ್ ಇವು ಇದೊಂದು ಮಿಡಲ್, ಮತ್ತು ಇದು ಏನಿದೆಯಲ್ಲ ಬಹಳ ಕಡಿಮೆ, ಇದು ಬಹಳ ಕಡಿಮೆ, ಇದು ಏನಿದೆಯಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಅಂತ, ಇದು ಸ್ವಲ್ಪ ಹೆಚ್ಚು ಕಡಿಮೆ, ಇದು ಪೂರ್ತಿ ಹೆಚ್ಚು ಅಂತ, ಹೀಗೆ ಅರ್ಥ ಆಯ್ತಾ? ಸೊ ಮಿಡಲ್ನಲ್ಲಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಸ್ವಲ್ಪ, ಇಷ್ಟೇ, ಮತ್ತೇನಿಲ್ಲ. ಇವಾಗ ಬೇರೆ ಬೇರೆ ಪ್ರಶ್ನೆಗಳು ಬೇಗ ಬೇಗ ಆನ್ಸರ್ ನೋಡ್ಕೊತ ಹೋಗ್ಬಿಡೋಣ ಬನ್ನಿ. ಇವಾಗ ಇನ್ನೊಂದು ರೆಡಿ ಮಾಡ್ಕೊಳ್ಳೋಣ, ಯಾವುದಾದ್ರೂ ಒಂದು ಇನ್ನೊಂದು. ಓಕೆ, ಯಾವುದು ರೆಡಿ ಮಾಡ್ಕೊಳ್ಳೋಣ ಅಂದರೆ ಇಲ್ಲಿ ವೇಟ್ ಮಾಡಿರಿ, ವೇಟ್ ವೇಟ್, ಯಾವುದು ಒಂದು ರೆಡಿ ಮಾಡ್ಕೊಳ್ತೀನಿ ನೋಡಿರಿ. ಇವಾಗ ಇಲ್ಲಿ ಯಾವುದಾದ್ರೂ ಒಂದು ಇನ್ನೊಂದು ಪ್ರಶ್ನೆ ರೆಡಿ ಮಾಡ್ಕೊತೀನಿ. ಇದು ಒಂದೇದಾಯಿತು ಕೇಸ್ ಸ್ಟಡಿ, ನಿಮಗೆ ಗೊತ್ತಾಗಬೇಕದು. ಇವಾಗ ನೀವು ಬಿಡಿಸ್ರಿ ನೋಡೋಣ, ಇದು ನೀವು ಬಿಡಿಸ್ರಿ, ಟ್ರೈ ಮಾಡಿರಿ, ನಾನು ಕೊಡ್ತೀನಿ ಇಲ್ಲಿ ಯಾವುದಾದ್ರು ಒಂದು. ಇದರೊಳಗೆ ಒಂದೇದು ಯಾವುದಾಗುತ್ತೆ ನಾನು ಆನ್ಸರ್ ಹೇಳ್ತೀನಿ ನೋಡಿ, ಆಯಿತಾ? ಇದರೊಳಗೆ ಒಂದೇದು ಯಾವುದಾಗುತ್ತೆ? ಈ ಗುಪ್ತರಕ್ಕಿಂತ ಮೊದಲು ಯಾರು ಬಂದರು ಇಲ್ಲಿ? ಗುಪ್ತರಕ್ಕಿಂತ ಯಾರಾದರೂ ಮೊದಲು ಬಂದ್ರ? ಯಾರೂ ಇಲ್ಲ, ಇವರೇ ಬಂದರು ಗುಪ್ತರು. ಒಂದನೇದು ಗುಪ್ತರು, ಆಯಿತಾ? ಎರಡನೇದು ಯಾವುದಾಗುತ್ತೆ? ಆಯಿತಾ? ಗುಪ್ತರ ನಂತರ ಇವರು ಶಿವಾಜಿ ಬಂದನ? ಇಲ್ಲ, ಕರ್ನಾಟಕ ಇಲ್ಲ. ಯಾವುದಾಗುತ್ತೆ ಇಲ್ಲಿ ಮತ್ತೆ ಓಲ್ಡೆಸ್ಟ್ ಹೆಸರು? ಓಕೆ, ಧ್ರುವ, ಇದು ಧ್ರುವ ಶಾಸಪು ಅಂತ ಬರುತ್ತೆ, ರಾಷ್ಟ್ರಕೂಟರ ಚಾಪ್ಟರ್ನಲ್ಲಿ ಬರುತ್ತೆ ಇದು, ಆಯಿತಾ? ಧ್ರುವ. ಇಲ್ಲಿ ಸಮುದ್ರಗುಪ್ತ, ಗುಪ್ತದಲ್ಲಿ ಇದು ಬರುತ್ತೆ, ಗುಪ್ತರು, ಆಯಿತಾ? ಇದು ಹೀಗೆ. ಅದೇ ರೀತಿ ಅದಕ್ಕಿಂತ ಕಡಿಮೆ ಅನಿಸಿದ್ದು ಶಿವಾಜಿ, ಇದು ಮೂರನೇದಾಗುತ್ತೆ, ಇದು ಒಂದನೇದು, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು. ಸೊ ಹೀಗೆ ನೋಡಿ ಸ್ನೇಹಿತರೆ, ಅರ್ಥ ಆಯ್ತಾ? ಇನ್ನೊಂದು ಇಲ್ಲಿ ನಾನು ನಿಮಗೆ ಇನ್ನೊಂದು ಕ್ವಶನ್ ಬರಿತೀನಿ, ಆದರೆ ಯಾವುದು? ಸರಿ, ಇಲ್ಲಿ ನೋಡಿ, ಇಲ್ಲಿ ಒಂದನೇದು ಯಾವುದಾಗುತ್ತೆ ಸ್ನೇಹಿತರೆ? ಸಮುದ್ರಗುಪ್ತ ಆಗುತ್ತೆ, ಆಯಿತಾ? ಒಂದನೇದು ಸಮುದ್ರಗುಪ್ತ, ಆಯಿತಾ? ಎರಡನೇದು ಯಾವುದಾಗುತ್ತೆ? ಸೂರತ್ ಮೇಲೆ ದಾಳಿ, ಆಯಿತಾ? ಮೂರನೇದು ಯಾವುದಾಗುತ್ತೆ? ಒಂದನೇ, ಅಂದರೆ ಇದು ಮಿಡಲ್ನಲ್ಲಿ ಬರಲ್ಲ, ಯಾವುದು ಮಿಡಲ್ನಲ್ಲಿ ಬರುತ್ತೆ? ಇದು ಒಂದನೆಯ ಅಮೋಘ ವರ್ಷ ಬರುತ್ತೆ. ಇದು ಸಮುದ್ರಗುಪ್ತ ಅನ್ನೋದೇನಿಲ್ಲ ಅಂದರೆ ಇದು ಅಲ್ಲಿ ಪ್ರಾಚೀನದಲ್ಲಿ ಪ್ರಾರಂಭದಲ್ಲಿ ಬರುತ್ತೆ, ಇದು ಒಂದನೇದು, ಆಯಿತಾ? ಈ ಸೂರತ್ ಅಂದರೆ ಶಿವಾಜಿ ಈ ಕಡೆ ಮಿಡಲ್ ಬರುತ್ತೆ ಇದು, ಆಯಿತಾ? ಇದು ಎರಡನೇದು. ಅದೇ ರೀತಿ ಇದು ಒಂದನೆಯ ಅಮೋಘ ವರ್ಷ ಏನಿದೆಯಲ್ಲ ಇದು ಮೂರನೇದಾಗುತ್ತೆ, ಇದು ನಾಲ್ಕನೇದು, ಮುಗೀತು. ಈ ರೀತಿಯಲ್ಲಿ ನೋಡ್ರಿ, ಆಯಿತಾ? ಅರ್ಥ ಆಯ್ತಾ? ಈ ರೀತಿಯಲ್ಲಿ ನಿಮಗೆ ಕಾಲಾನುಕ್ರಮ ಕೇಳ್ತಾರೆ ಸ್ನೇಹಿತರೆ. ಇಲ್ಲಿ ಅಬ್ಸರ್ವ್ ಮಾಡಿರಿ, ಇಲ್ಲೊಂದು ಕ್ವಶನ್ ಇದೆ, ಇಲ್ಲಿ ಅಬ್ಸರ್ವ್ ಮಾಡಿರಿ, ಇಲ್ಲೊಂದು ಕ್ವಶನ್ ಇದೆ, ಆಯಿತಾ? ಇಲ್ಲಿ ನೋಡಿ, ನಾನು ನಿಮಗೆ ಏನು ಹೇಳಿದ್ದೆ? ಈ ಭಾರತಕ್ಕೆ ಆರ್ಯರ ಆಗಮನ, ಇಲ್ಲಿ ಆನ್ಸರ್ ಇದೆ, ಆಯಿತಾ? ಇವರು ಪ್ರಾಚೀನದಲ್ಲಿ ಬರ್ತಾರೆ ಇವರ ಹೆಸರುಗಳು, ಆಯಿತಾ? ಭಾರತಕ್ಕೆ ಆರ್ಯರ ಆಗಮನ ಇದು 1500 ಅಂತ ಇಲ್ಲಿದೆ, ಆಯಿತಾ? ಈ ಭಾರತಕ್ಕೆ ಆರ್ಯರ ಆಗಮನ ಏನಿದೆಯಲ್ಲ ಇದು ಒಂದನೇದಾಗುತ್ತೆ, ಅದೇ ರೀತಿ ಈ ಭಾರತಕ್ಕೆ ಆರ್ಯರ ಆಗಮನ ಆದ ನಂತರ ಏನಿದೆಯಲ್ಲ, ಅದಕ್ಕಿಂತ ಮಿಡಲ್ ಬರ್ತಾರೆ ಇವರು. ಯಾರು? ಶಿವಾಜಿ ಕಿರೀಟಧಾರಣೆ 1674, ಅಂದರೆ ಇದು ಮಿಡಲ್ ಬರುತ್ತೆ. ಅಂದರೆ ಇವರು ಆದ ಮೇಲೆ ಇವರು ಬರ್ತಾರೆ, ಶಿವಾಜಿ ಕಿರೀಟಧಾರರು ಬರ್ತಾರೆ. ಭಾರತಕ್ಕೆ ಮೊದಲು ಇವರು ಬರ್ತಾರೆ ಆಗಮನ, ಆಮೇಲೆ ಇವರು ಬರ್ತಾರೆ ಶಿವಾಜಿ ಕಿರೀಟಧಾರಣೆ. ಇದು ಎರಡನೇದಾಗುತ್ತೆ. ಇವಾಗ ಅದೇ ರೀತಿ ಈ ಮಿಡಲ್ಸ್ ಬರ್ತಾರೆ ನೋಡಿ, ಪಾನಿಪತ್ ಕದನ ಆಗಿರ್ಬೋದು, ತಕ್ಳಂ ಕದನ ಆಗಿರ್ಬೋದು, ಈ ಸೈನ್ಯ, ಇದು ಸಹಾಯಕ ಸೈನ್ಯ ಪದ್ಧತಿ, ಇವರೆಲ್ಲ ಅದಾರಲ್ಲ, ಇವು ಮಿಡಲ್ಸ್ ಪೀರಿಯಡ್ ಅಂದರೆ ಮಧ್ಯಕಾಲೀನದಲ್ಲಿ ಬರ್ತಾರೆ ಇವರು. ಈ ನೋಡಿ, ಸಹಾಯಕ ಸೈನ್ಯ ಪದ್ಧತಿ ಇದು ಏನಿದೆಯಲ್ಲ ಮೂರನೇದಾಗುತ್ತೆ. ಒಂದನೇದೇನು ಬರಬೇಕು? ಭಾರತಕ್ಕೆ ಆರ್ಯರ ಆಗಮನ ಒಂದನೇದು. ಎರಡನೇದೇನು ಬರಬೇಕು? ಶಿವಾಜಿಯ ಕಿರೀಟಧಾರಣೆ, ಸಹಾಯಕ ಸೈನ್ಯ ಪದ್ಧತಿ. ಓಕೆ, ನಾಲ್ಕನೇದು ಯಾವ್ದು ಬರಬೇಕು? ಉಡನ್ ವರದಿ. ಇದು ಮಿಡಲ್ಸ್ನಲ್ಲಿ ಬರ್ತಾರೆ ಇವರು, ಮಧ್ಯಕಾಲೀನದಲ್ಲಿ ಬರ್ತಾರೆ ಇವರು. ಓಕೆ, ಉಡನ್ ವರದಿ ಇದು ನಾಲ್ಕನೇದಾಗಿರುತ್ತೆ. ಐದನೇದು ಯಾವುದು ನಿಮಗೆ ಗೊತ್ತಿದೆ. ಓಕೆ, ಕರ್ನಾಟಕದ ಏಕೀಕರಣ. ಹೀಗೆ ಇಲ್ಲಿ ನಿಮಗೆ ಹೊಂದಿಸಿ ಬರೆದಿದೆ ನೋಡಿ, ಆಯ್ತಾ? ಹೀಗೆ ಇವಾಗ ಬೇರೆ ಪ್ರಶ್ನೆ ನೋಡೋಣ. ಇಲ್ಲೊಂದು ಅಬ್ಸರ್ವ್ ಮಾಡಿ ಕ್ವಶನ್. ಇಲ್ಲಿ ನೋಡಿ, ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಅಂತ ಇದೆ. ಇಲ್ಲಿ ರಮಾನಂದರ ಮರಣ ಅಂತ ಇದೆ, ಮಹಾವೀರನ ಜನನ ಅಂತ ಇದೆ, ಗುಪ್ತ ಶಕೆ ಆರಂಭ ಇದೆ. ಇಲ್ಲಿ ಒಂದೇದೇನಾಗುತ್ತೆ? ಪ್ರಾಚೀನ ಹೆಸರಿದೆ ಗುಪ್ತ ಶಕ, ಇದು ಒಂದೇದಾಯಿತು, ನಮಗೆ ಒಂದು ಮಾರ್ಕ್ಸ್ ಬಂತು. ಅದೇ ರೀತಿ ಮಹಾವೀರನ ಜನನ ಏನಿದೆಯಲ್ಲ, ಇದು 1500 ಏನು ಸಮಥಿಂಗ್ ಬರುತ್ತೆ, ಇದು ಎರಡನೇದಾಗುತ್ತೆ, ಆಯಿತಾ? ಮಹಾವೀರನ ಜನನ ಗುಪ್ತರ ಆದ ನಂತರ ಇವರು ಮಹಾವೀರರು ಬರ್ತಾರೆ, ಇದು ಎರಡನೇದಾಗುತ್ತೆ, 2 ಮಾರ್ಕ್ಸ್ ಬಂತು. ಮೂರನೇದು ಯಾವುದು ಅಂದರೆ ಇವರೆಲ್ಲ ಆದ ನಂತರ ಇವರು ಮಿಡಲ್ಸ್ ಬರ್ತಾರೆ, ರಮಾನಂದರ ಮರಣ, ಇದು ಮೂರನೇದಾಗುತ್ತೆ, ಆಯಿತಾ? ನಾಲ್ಕನೇದು ಯಾವುದಾಗುತ್ತೆ ನಮಗೆ? ಯಾವುದು? ಬೆಂಗಳೂರಿನ ನಿರ್ಮಾಣ ಆಯಿತು ಅವಾಗ, ಆಯಿತಾ? ಇದು ಕರ್ನಾಟಕ ಸಾಹಿತ್ಯ ಪರಿಷತ್ತು ರೀಸೆಂಟ್ ನಡೆದಿರುವಂಥ ಘಟನೆ ಇದು 1915. ಹೀಗೆ ಒಂದನೇದು ಗುಪ್ತ ಶಕೆ, ಎರಡನೇದು ಮಹಾವೀರ, ಮೂರನೇದು ರಮಾನಂದರ್, ಆಯಿತಾ? ಅದೇ ರೀತಿ ನಾಲ್ಕನೇದು ಬೆಂಗಳೂರಿನ ನಿರ್ಮಾಣ, ಓಕೆ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ. ಇದು ನಿಮಗೆ ಹೊಂದಿಸಿ ಬರೀರಿ, ಆಯಿತಾ? 4 ಮಾರ್ಕ್ಸ್ಗೆ ಇಷ್ಟು ಓದಬೇಕಾಗುತ್ತೆ ನೋಡಿ, ಅಂದರೆ ಟ್ರಿಕ್ಸ್ ಆಗಿ ಹೇಳಿದ್ದೀನಿ ಅಷ್ಟೇ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ thank you so much video ನೋಡೋದಕ್ಕಾಗಿ ಧನ್ಯವಾದ.